ನಮಸ್ಕಾರ ಎಲ್ಲರಿಗೂ. ನಾವು ಈ ದಿನ ಎಸ್ I T ತನಿಖೆಯ ಎಡವಟ್ಟನ್ನು ಕುರಿತು ಚರ್ಚೆ ಮಾಡೋಣ. ಕೇಸನ್ನು ಮೊದಲು ಪೊಲೀಸರು ತನಿಖೆ ಮಾಡ್ತಾರೆ. ಅವ್ರಿಗೆ ಯಾವ ಸುಳಿವು ಸಿಗದ ಕಾರಣ S I T special investigation team ಅಂದ್ಬಿಟ್ಟು ಹೊಸದಾಗಿ ಅರೇಂಜ್ ಮಾಡ್ತಾರೆ. ಬಟ್ ಅವ್ರು ಮಾಡಿದ್ದ ಎಡವಟ್ಟೇನೆಂದರೆ, ಪೊಲೀಸರು ತನಿಖೆ ಮಾಡಿ ಬಿಟ್ಟಿದ್ದನ್ನು ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಹೊರತು ಅವರು ಫಸ್ಟಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಲಿಲ್ಲ. ನ್ಯೂಸಲ್ಲಿ ಅಪ್ಲೋಡ್ ಮಾಡಿರೋ ಹಾಗೆ ಸೌಜನ್ಯ ಅವರು ಶಾಲೆಯಿಂದ ಬರ್ತಾ ಇರೋದು ಅರ್ಧ ವಿಡಿಯೋ ಸಿಕ್ಕಿದೆ. ಅಲ್ಲಿಗೆ ಸ್ಟಾಪ್ ಆದಮೇಲೆ ಯಾವ್ಯಾವ ಡೈರೆಕ್ಷನ್ನು ಇನ್ನು ಯಾವ್ಯಾವ ಊರಿಗೆ ಹೋಗುತ್ತೆ ಅಂತ ಥಿಂಕ್ ಮಾಡ್ಬೋದಾಗಿತ್ತು. ಅಲ್ಲಿ ಯಾರಾದರೂ ಹೊಸ ಜನ ಸಿಕ್ಕಿದ್ರೆ, ಮೀನ್ಸ್ ಹೊಸಬ್ರು ಥರ ಕಾಣಿಸ್ತಾ ಇದ್ರೆ, ಅಥವಾ ಹಳೆ ಜನಗಳೇ ಅವು ಅಂದರೆ ಆ ಊರಿನ ಜನಗಳೇ ಮೀನ್ಸ್ ಕೆಟ್ಟವರಾಗಿ ಕಳ್ಳರಾಗಿ ಕಾಣಿಸ್ತಾ ಇದ್ರೆ ಅಲ್ಲಿಂದನೂ ಸಹ ಅವರು ಇನ್ವೆಸ್ಟಿಗೇಷನ್ ಮಾಡ್ಬೋದಾಗಿತ್ತು. ಬಟ್ ಎಸ್ I T ತನಿಖೆ ಈ ರೀತಿ ಹಲವಾರು ವಿಧವಾಗಿ ಯೋಚನೆ ಮಾಡದೆ ಪೊಲೀಸರು ತನಿಖೆ ಮಾಡಿ ಅರ್ಧದಲ್ಲೇ ಬಿಟ್ಟಿರೋದ್ರಿಂದ ತನಿಖೆ ಮಾಡಿದ್ದ ಕಾರಣ ಸೌಜನ್ಯ ಹತ್ಯೆಯ ಪ್ರಕರಣಕ್ಕೆ ನಮಗೆ ಇನ್ನೂ ಸಹ ಯಾವುದೇ ಸುಳಿವು ಸಿಗಲಿಲ್ಲ.